ಇದೆಲ್ಲ ಬಿಜೆಪಿ ಸರ್ಕಾರದಲ್ಲಾಗಿದ್ದು.
ನೀನ್ ಕೂಗೋಣ ರಾಜ.
ಅವ್ರು ತಾಕತ್ತಿದ್ರೆ ಇದನ್ನು ಸಿಬಿಐ ಕೇಳ ಕೇಳಿ.
ಪ್ರದೀಪ್ ಈಶ್ವರ್ ಕೂತ್ಕೊಳ್ಳಿ, ಅವ್ರು ಏನ್ ಮಾತಾಡ್ತೀರಿ ನೀವು?
ಬಿಜೆಪಿ ಅವರಿಗೆ ಮಾನ ಮರ್ಯಾದೆ ಏನಾದ್ರೂ ಇದ್ರೆ ಈ ಚರ್ಚೆ ನಮ್ಗೆ ಅವಕಾಶ ಮಾಡ್ಕೊಡ್ಬೇಕು ಸಭಾಧ್ಯಕ್ಷರೇ.
ಒಂದೇ ಒಂದು ಓಟು ಅಂತ ಹೇಳ್ರಿ, ಒಂದೇ ಒಂದು
ಜನರ ಬಗ್ಗೆ ಮಾತಾಡಿ.
ಈಗ ರಾಜ್ಯದಲ್ಲಿ ಪ್ರವಾಹ ಇದೆ, ಮಳೆಯಿಂದ ಬಡವರು ಸಫರ್ ಆಗ್ತಿದ್ದಾರೆ.
ಏನಿದು?
ಬಿಜೆಪಿ ಅವರಿಗೆ ಮಾನ ಮರ್ಯಾದೆ ಏನಾದ್ರೂ ಇದ್ರೆ ಈ ಚರ್ಚೆ ನಮ್ಗೆ ಅವಕಾಶ ಮಾಡ್ಕೊಡ್ಬೇಕು ಸಭಾಧ್ಯಕ್ಷರೇ.
ಒಂದೇ ಒಂದು ಓಟು ಅಂತ ಹೇಳ್ರಿ, ಒಂದೇ ಒಂದು ಓಟು.
ಇವತ್ತು ಮಾನ್ಯ ಬಿಜೆಪಿ ಸದಸ್ಯರು ಕೇಳ್ತಿದ್ದಾರೆ, 25 ಕೋಟಿ ನಮ್ಮ ಪ್ರತಿ ಸದಸ್ಯರಿಗೆ ನಮ್ಮ ಸಿದ್ದರಾಮಯ್ಯ ಸಾಹೇಬರು ಜೊತೆಲಿ ಕೊಡೋಣ ಬಾಣ.
ರಾಜೀನಾಮೆ ಬೇಕು.
ನಮ್ಮ ಸಿದ್ದರಾಮಯ್ಯ ಸಾಹೇಬರು ಪ್ರತಿ MLAಗೆ 25 ಕೋಟಿ ಅನುದಾನನ ಪ್ರತಿ ಸದಸ್ಯರಿಗೆ ಕೊಟ್ಟಿದ್ದಾರೆ. ಪ್ರತಿ ಸದಸ್ಯರು ಇದನ್ನ ಒಪ್ತಿರಲ್ವಾ ಸರ್? 25 ಕೋಟಿ ನಮ್ಮ ಕ್ಷೇತ್ರದ ಸದಸ್ಯರು ಕೊಟ್ಟಿದ್ದಾರೆ.
ಮಾತಾಡಿ ಇಲ್ಲಿ ನೀವು.
ಮತ್ತೆ ಇವತ್ತು ಬಡವರು ಸಫರ್ ಆಗ್ತಿದ್ದಾರೆ, ಮಳೆಯಿಂದ ಮನೆಗಳ ಹಾನಿ ಆಗ್ತಿದೆ, ಅದಕ್ಕೆ ಚರ್ಚೆ ಮಾಡ್ಕೊಡ್ಬೇಕು ಬಿಜೆಪಿ ಅವರು. ಇವತ್ತು
ಅಧ್ಯಕ್ಷರೇ, ಯಾವುದೇ ಅಜೆಂಡಾದಲ್ಲಿಲ್ಲದೆ,
ಇಲ್ಲ
ನೀವು ಚರ್ಚೆ ಮಾಡಿ,
ಅಜೆಂಡಾ ಪುಸ್ತಕದಲ್ಲಿಲ್ಲದೆ ಸದನವನ್ನ ನಡೆಸ್ತಾ ಇದ್ದೀರಾ.
ಸಭಾಧ್ಯಕ್ಷರೇ,
ಇದು ಇಲ್ಲಿಗಲು.
ಚರ್ಚೆ ಮಾಡಿ.
ಸದನ ಸಕ್ರಮ ಅಲ್ಲ.
ಸಭಾಧ್ಯಕ್ಷರೇ, ದಯವಿಟ್ಟು ಬಡವರ ನೋವನ್ನ, ದಲಿತರ ಕಷ್ಟವನ್ನ ಬಿಜೆಪಿ ಅವರು ಅರ್ಥ ಮಾಡ್ಕೋಬೇಕು.
ಅಜೆಂಡಾದಲ್ಲಿ ಯಾವುದು ಇಲ್ಲ ಇಲ್ಲಿ. ಅಜೆಂಡಾದಲ್ಲಿ ನಿಮ್ಮ ಯಾವುದು ಇಲ್ಲ ಇಲ್ಲಿ. ಅಜೆಂಡಾದಲ್ಲಿ ಏನು ಇಲ್ಲ ಇವ್ರದ್ದು.
ನೀವು ಜನರ ಬಗ್ಗೆ ಮಾತಾಡಿ, ಬಿಜೆಪಿ ಬಗ್ಗೆ ಮಾತಾಡಬೇಡಿ, ಜನರ ಬಗ್ಗೆ ಮಾತಾಡಿ.
ಅಜೆಂಡಾದಲ್ಲಿ ಇಲ್ಲದೆ ಸುಮ್ಮನೆ ನಡೆಸ್ತಾ ಇದ್ದೀರಾ. ಇದು ಅನ್ಯಾಯ.
ಇವತ್ತು ಮಳೆಯಲ್ಲಿ ಏನು ಪ್ರವಾಹದಿಂದ ಜನರು ತತ್ತರಿಸ್ತಿದ್ದಾರೆ, ಅದಕ್ಕೆ ಇವತ್ತು ಪರಿಹಾರ ಕೊಡೋ ಕಾರ್ಯವನ್ನ ನಮ್ಮ ಸರ್ಕಾರ ಮಾಡ್ತಿದೆ.
ಈ ಅಜೆಂಡಕ್ಕೆ ಒಂದು ಅನ್ಯಾಯ ಮಾಡಿದ್ದೀರಾ. ಇವತ್ತು ಅಜೆಂಡಕ್ಕೆ 3 ಪೈಸದ ಬೆಲೆ ಇಲ್ದಂಗ್ ಮಾಡಿದ್ದೀರಾ ಅಜೆಂಡಾನ. ಅಜೆಂಡಕ್ಕೆ ಬೆಲೆನೇ ಇಲ್ಲ ಇವತ್ತು.
ಇವತ್ತು ಬಹಳಷ್ಟು ಜಿಲ್ಲೆಗಳಲ್ಲಿ ನಮ್ಮ ಉಸ್ತುವಾರಿ ಸಚಿವರು ಮೀಟಿಂಗ್ ತಗೊಂಡಿದ್ದಾರೆ, ತಾಲೂಕುಗಳಲ್ಲಿ ನಾವು ರಿವ್ಯೂ ಮೀಟಿಂಗ್ ಮಾಡಿದ್ದೀವಿ.
ಅಜೆಂಡಾದಲ್ಲಿ ಮೆನ್ಷನ್ನೇ ಮಾಡಿಲ್ಲ ನೀವು. ಸುಮ್ಮನೆ 187 ಕೋಟಿ ಮುಚ್ಚಾಕಕ್ಕೆ ನೀವು ಇದನ್ನ ತಂದಿದ್ದೀರಾ.
ಇವತ್ತು ಪ್ರವಾಹಕ್ಕೆ, ಬರಗಾಲಕ್ಕೆ ನಾವು ಸ್ಪಂದಿಸ್ತಿದೀವಿ.
187 ಕೋಟಿ ಮುಚ್ಚಾಕ್ಬೇಕಂಗಾರೆ ಮುಖ್ಯಮಂತ್ರಿಗಳು ಹೇಳ್ತಾರೆ ಯಾವ್ದು ಮುಚ್ಚಿಡಲ್ಲ ಅಂತ.
ಇದ್ರ ಬಗ್ಗೆ ಎಲ್ಲ ಬಿಟ್ಟು, ಒಂದು ವಿಚಾರನ ಬಿಟ್ಟು ಕಳೆದ 4 ದಿನದಿಂದ ಸದನವನ್ನ ವೇಸ್ಟ್ ಮಾಡ್ತಿರೋದು
ಈಗ ಮುಚ್ಚಾಕ್ತಾ ಇರೋದು ಯಾರು?
ಗೌರವವನ್ನ
ಖಂಡಿತವಾಗ್ಲೂ ಇದು
ನೀವೇ ಮುಚ್ಚಾಕ್ತಾ
ಹಾಳು
ಶೋಭೆ ತರೋ ಕೆಲಸ ಅಲ್ಲ
ಇದ್ದೀರಾ, ನೀವೇ
ಮಾಡ್ತಾ ಇದ್ದಾರೆ.
ಸಭಾಧ್ಯಕ್ಷರೇ.
ಓಕೆ.
ಮುಚ್ಚಾಕ್ತಾ ಇದ್ದೀರಾ.
ದಯವಿಟ್ಟು ಒಂದು ಆರೋಗ್ಯಕರ
ಕನಿಷ್ಠ ಪಕ್ಷ
ಈ ಫ್ಲಡ್ ಬಗ್ಗೆ ನಿಮ್ಗೆ ಮಾತಾಡಕ್ಕೆ
ಚರ್ಚೆಗೆ ಬಿಜೆಪಿ ಅವರ
ಶಿಷ್ಟಾಚಾರ ಸಹಿತ
ನೈತಿಕ ಅಧಿಕಾರ
ಅವಕಾಶ
ಪಾಲನೆ ಆಗ್ತಾ ಇಲ್ಲ.
ಇಲ್ಲ, ನೈತಿಕ ಅಧಿಕಾರ ಇಲ್ಲ, ನೈತಿಕ ಅಧಿಕಾರ
ಮಾಡ್ಕೊಡ್ಬೇಕು ಅಂತ ವಿನಂತಿಸ್ತೇನೆ.
ಶರತ್ ಬಚ್ಚೇಗೌಡರು, ಶರತ್
ಇಲ್ಲ.
ಅದು ಅಲ್ಲ, ಇಲ್ಲ, ದಯವಿಟ್ಟು
ಬಚ್ಚೇಗೌಡರು,
ಶಾಸಕ ಸ್ಥಾನಕ್ಕೆ
ಶರತ್ ಬಚ್ಚೇಗೌಡರು,
ಅಲ್ಲ, ಒಂದ್ ನಿಮಿಷ, ಒಂದ್ ನಿಮಿಷ.
ಶಾಸಕ ಸ್ಥಾನಕ್ಕೆ ರಾಜೀನಾಮೆ.
ಅಶೋಕಣ್ಣ, ಅಶೋಕಣ್ಣ,
ಬೇರೆ ಕೂತ್ಕೊಳ್ಳಿ. ಸದನದಲ್ಲಿ
ಅಶೋಕಣ್ಣ ಅವ್ರೆ, ಅಲ್ಲ ಒಂದ್ ನಿಮಿಷ.
ಪ್ರದೀಪ್ ಈಶ್ವರ್ ಕೂತ್ಕೊಳ್ಳಿ.
ಇಲ್ಲ ಸಭಾಧ್ಯಕ್ಷರೇ, ಇವತ್ತು ಇಲ್ಲ ಸಭಾಧ್ಯಕ್ಷರೇ,
ಅಶೋಕ್ ಅವ್ರು ಕೆಚ್ಚಲ್ಲಿ ಇರ್ತಾರೆ, ಮತ್ತೆ ಅಲ್ಲಿ ಮಾತಾಡಿ ಹೋಗಿ, ಆಯ್ತಾ? ಈಗ ಅಶೋಕ್ ಮತ್ತೆ
ಹಾ, ಕೂಗಿ ಕೂಗು.
ಬೋವಿ ನಿಗಮದಲ್ಲಿ 87 ಕೋಟಿ, ಎಸ್ ಬ್ಯಾಂಕ್ ಅಲ್ಲಿ ಬಿಜೆಪಿ ಅವರು ಲೂಟಿ ಹೊಡೆದಿದ್ದು, ಕೃಷಿ ಮಾರುಕಟ್ಟೆಯಲ್ಲಿ 47 ಕೋಟಿ ಬಿಜೆಪಿ ಅವರು ಲೂಟಿ ಹೊಡೆದಿದ್ದು, ಕರ್ನಾಟಕ ಕರಕುಶಲ ಅಭಿವೃದ್ಧಿಯಲ್ಲಿ ಇವತ್ತು 22 ಕೋಟಿ ಲೂಟಿ ಹೊಡೆದಿದ್ದು ಬಿಜೆಪಿ ಅವರು.
ಅದನ್ನು ಸೋಮವಾರ ಮಾತಾಡಬಾ.
SBI bank, Ambedkar ನಿಗಮದಲ್ಲಿ 4 ಕೋಟಿ ಕೆನರಾ ಬ್ಯಾಂಕ್ ಕಲ್ಕೆರೆ ಶಾಖೆ ಲೂಟಿ ಹೊಡೆದಿದ್ದು ಬಿಜೆಪಿ ಅವರು. ದೇವರಾಜ ಅರಸ್ ಟ್ರಕ್ ಟರ್ಮಿನಲ್ ಅಲ್ಲಿ 47 ಕೋಟಿ ಲೂಟಿ ಹೊಡೆದಿದ್ದು ಬಿಜೆಪಿ ಅವರು. ಕರ್ನಾಟಕ ಮಾಲಿನ್ಯ ನಿಯಂತ್ರಣ ಮಂಡಳಿ SBM bank 10 ಕೋಟಿ ಲೂಟಿ ಹೊಡೆದಿದ್ದು ಬಿಜೆಪಿ ಅವರು. KIADB ಅಲ್ಲಿ ಲೂಟಿ ಹೊಡೆದಿದ್ದು. ಇದೆಲ್ಲ ಬಿಜೆಪಿ ಸರ್ಕಾರದಲ್ಲಾಗಿದ್ದು.
ನೀನ್ ಕೂಗೋಣ ರಾಜ.
ಅವ್ರು ತಾಕತ್ತಿದ್ರೆ ಇದನ್ನು ಸಿಬಿಐ ಕೇಳ ಕೇಳಿ, ಇದನ್ನು ಸಿಬಿಐ ಕೊಡೋದಾ?
ಇದನ್ನು ಸಿಬಿಐ ಕೊಡಕ್ ಹೇಳಿ ಅವ್ರನ್ನ. ನೀವು ಮಾತಾಡ್ತಿದ್ರೆ ಕೇಳಿಸ್ಕೊಳಕ್ಕಿರ ಸುಮ್ಮನೆ ಏನಿಲ್ಲ. ಕೋವಿಡ್ ಅಲ್ಲಿ ಕಳ್ತನ ಮಾಡಿದವ್ರು ನೀವು, ಸಾವಿರಾರು ಜನರ ಜೀವ.
ಆ ಶರತ್ ಬಚ್ಚೇಗೌಡ್ರು, ಪ್ರದೀಪ್ ಈಶ್ವರ್ ಕೂತ್ಕೊಳ್ಳಿ.
ಮಳೆಗಾಲದಲ್ಲಿ ಇವತ್ತು ಕರ್ನಾಟಕ ರಾಜ್ಯಾದ್ಯಂತ ಧಾರಾಕಾರವಾದಂತ ಮಳೆಗಾಲ ಮಳೆಯಾಗಿ ಇವತ್ತು ಕರಾವಳಿ ಪ್ರದೇಶ ಆಗಿರ್ಬೋದು, ಮಲೆನಾಡಿನ ಪ್ರದೇಶ ಆಗಿರ್ಬೋದು, ಈ ಎಲ್ಲ ಭಾಗಗಳಲ್ಲಿ
ಪ್ರದೀಪ್ ಕೂತ್ಕೊಳ್ಳಿ. ಶರತ್ ಬಚ್ಚೇಗೌಡ್ರೆ, ಪ್ರದೀಪ್ ಈಶ್ವರ್ ಕೂತ್ಕೊಳ್ಳಿ, ಕೂತ್ಕೊಳ್ಳಿ, ನೀವು ಕೂತ್ಕೊಳ್ಳಿ ಅವ್ರೆ. ಪ್ರದೀಪ್ ಈಶ್ವರ್ ಕೂತ್ಕೊಳ್ಳಿ, ಅಲ್ಲಿ ಮಾತಾಡ್ತಿದ್ದಾರೆ, ನೀವು ಯಾಕೆ ಕೂತ್ಕೊಳ್ಳಿ?
ಸಾಕಷ್ಟು ಮಳೆಯಾಗಿ ಸಾರ್ವಜನಿಕರಿಗೆ ತೊಂದರೆ ಆಗ್ತಾ ಇರಬೇಕಾದಂತ,
ಪ್ರದೀಪ್ ಕೂತ್ಕೊಳ್ಳಿ,
Pradeep is bundle.
ಸಾರ್ವಜನಿಕರಿಗೆ ಇವತ್ತು ತೊಂದರೆ ಆಗ್ತಾ ಇರಬೇಕಾದಂತ ಸಂದರ್ಭದಲ್ಲಿ ಬಿಜೆಪಿ ಅವರು
ಪ್ರದೀಪ್ ಈಶ್ವರ್ ಕೂತ್ಕೊಳ್ಳಿ, ಬಂಡಲ್ ಬಂಡಲ್ ಪ್ರದೀಪ್ ಈಶ್ವರ್ ಬಂಡಲ್ ಬಂಡಲ್ ಪ್ರದೀಪ್ ಈಶ್ವರ್ ಬಂಡಲ್.
ಇವತ್ತು ಬಿಜೆಪಿ ಅವರು ಮಳೆಗಾಲದ ಬಗ್ಗೆ, ಕರ್ನಾಟಕದ ಪ್ರಜೆಗಳ ಬಗ್ಗೆ ಯಾವುದೇ ಒಂದು ಕಾಳಜಿಯನ್ನ ತೋರದೆ
ಪ್ರದೀಪ್ ಕೂತ್ಕೊಳ್ಳಿ. ಅನ್ನ ಕತ್ತೆ ಶರತ್ ಬಚ್ಚೇಗೌಡ ಮಾತಾಡ್ತಾರೆ.
ಚಪ್ಪಾಳೆ.
ಇವತ್ತು
ಪ್ರದೀಪ್ ಈಶ್ವರ್ ನಿನ್ಗೆ ಏನಾಗಿದೆ ಈಗ? ಕೈಯಲ್ಲಿ ಕಬ್ಬಿನ ಏನಾದ್ರು ಕೊಡಿ ಒಂದು, ಕೂತ್ಕೊಳ್ಳಿ, ಕೂತ್ಕೊಮ್ಮೆ ಪ್ರದೀಪ್ ಈಶ್ವರ್ ಕೂತ್ಕೊಳ್ಳಿ,
ಪ್ರದೀಪ್ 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 ಪ್ರದೀಪ್
ಕೂತ್ಕೊಳ್ಳಿ. ಅಲ್ಲಿ ಶರತ್ ಮಾತಾಡ್ತಿದ್ದಾರೆ,
ಪ್ರದೀಪ್
ಕೂತ್ಕೊಳ್ಳಿ ಒಮ್ಮೆ ನೀವು. ಪ್ರದೀಪ್ ಈಶ್ವರ್ ನೀವು ಕೂತ್ಕೊಳ್ಳಿ. ಅಲ್ಲಿ ಶರತ್ ಬಚ್ಚೇಗೌಡ ಮಳೆಗಳ ಬಗ್ಗೆ ಮಾತಾಡ್ತಾರೆ, ನೀವು ಬೇರೆ ವಿಚಾರ ಮಾತಾಡ್ತೀರ ಅಲ್ಲಿ.
ಇವತ್ತು ಸನ್ಮಾನ್ಯ
ಪ್ರದೀಪ್ ಈಶ್ವರ್ ಕೂತ್ಕೊಳ್ಳಿ, ಅವ್ರು ಏನ್ ಮಾತಾಡ್ತೀರಿ ನೀವು? ಏನಾಗಿದೆ ನಿನ್ಗೆ? ಕೂತ್ಕೊಳ್ಳಿ ಪ್ರದೀಪ್ ಈಶ್ವರ್, ಏನ್ ಮಾತಾಡ್ತೀರಿ?
ಸನ್ಮಾನ್ಯ
ಏನಿದು? ಏನ್ ಮಾತಾಡ್ತೀರಿ ನೀವು?
ಸನ್ಮಾನ್ಯ ಸಭಾಧ್ಯಕ್ಷರೇ, ಏನಿವತ್ತು ಕರಾವಳಿ
ಆಯ್ತಾಯ್ತು,
ಮಾಡ್ತಾರೆ ಏನಿದು ರೌಡಿಸಮ?
ಪ್ರದೇಶದಲ್ಲಿ, ಮಲೆನಾಡಿನ ಪ್ರದೇಶದಲ್ಲಿ ಧಾರಾಕಾರವಾಗಿ ಮಳೆಯಾಗಿ ಸಾರ್ವಜನಿಕರ ಬದುಕುಗಳ ಅಸ್ತವ್ಯಸ್ತ ಆಗಿರ್ತಕ್ಕಂಥ ಸಂದರ್ಭದಲ್ಲಿ, ಹಿನ್ನೆಲೆಯಲ್ಲಿ ಇವತ್ತು ಲಕ್ಷಾಂತರ ಕನ್ನಡಿಗರು ನೂರಾರು ಸಮಸ್ಯೆಗಳನ್ನ ಎದುರಿಸ್ತಾ ಇರ್ಬೇಕಾದ್ರೆ ಈ ಒಂದು ಜೆಡಿಎಸ್ ಬಿಜೆಪಿ ನಾಟಕ ಮಂಡಳಿ ಏನಿದೆ, ಇವರು ನಾಟಕ ಇಲ್ಲಿ
ಅಲ್ಲೇ ಮಾಡ್ತಾರೆ. ಸದನ ನಡೆಯೋ ಯೋಗ್ಯತೆ ಇದೆ ಇದು? ಸದನ ನಡೆಸುವಂತದ್ದು ನೀತಿನ ಇದು? ಸದನ ಇದು ಗೂಂಡಾಗಿರಿ ಸದನ, ಗೂಂಡಾಗಿರಿ ಸದನ, ಗೂಂಡಾಗಿರಿ ಮಾಡೋ ಸದನ. ಯೋಗ್ಯತೆ ಇದೆಯಾ ಸದನ ನಡ್ಸಕ್ಕೆ? ಹೊಡಿತಾರಲ್ರಿ ಹೋಗಿ, ಶಾಸಕರನ್ನೆಲ್ಲ ಹೊಡಿತಾರಲ್ರಿ. ಈ ಸದನಕ್ಕೆ 3 ಪೈಸದ ಬೆಲೆ ಇಲ್ಲ, 3 ಪೈಸದ ಬೆಲೆ ಇಲ್ಲ ಸದನಕ್ಕೆ. ಅಲ್ಲೇ ಶಿವಲಿಂಗೇಗೌಡರ ಮೇಲೆ ಅಲ್ಲೇ.
ಬಾಯಿನ ಅಂತ ಹೇಳ್ತಾ ಇದ್ದಾರೆ,
ಮಾಡಿಕೊಂಡಿದ್ದಾರೆ ಅಧ್ಯಕ್ಷರೇ.
ಏನ್ರಿ ಸದನ? ಮರ್ಯಾದೆ ಇಲ್ದಿದ್ ಸದನ,
ತಪ್ಪು ಶಬ್ದಗಳನ್ನ ಬಳಕೆ
ಸಭಾಧ್ಯಕ್ಷರೇ, ಈ
ಮರ್ಯಾದೆ ಸದನಕ್ಕೆ
ಮಾಡ್ತಾರೆ.
ವಿವರನ ನಾವಲ್ಲ, ಅವರ ಸ್ವಂತ ಪಕ್ಷ ಬಸನಗೌಡ ಯತ್ನಾಳ್ ಅವರು ಈ ನಾಟಕನ ನಾವು ಯಾವ ರೀತಿ ಮಾಡ್ತೀವಿ ಅಂತ ವಿವರವಾಗಿ ಹೇಳಿದ್ದಾರೆ.
ಸನ್ಮಾನ್ಯ ಸಭಾಧ್ಯಕ್ಷರೇ, ಮರ್ಯಾದೆ ತೆಗಿತಿದ್ದೀರಾ, ಅವಮಾನ ಮಾಡ್ತಾ ಇದ್ದೀರಾ. ಏನ್ರಿ ಇದು? ಏನ್ರಿ ಹಿಂಗೆ ಗೂಂಡಾಗಿರಿ?
ಇವತ್ತು ರಾಜ್ಯಾದ್ಯಂತ ಯಾವತ್ತು ಕಾಣದೇ ಇದ್ದಂತ ಮಳೆ ಈ ರಾಜ್ಯ ಕಾಣ್ತಾ ಇದೆ.
ಇವತ್ತು ಶಿವಲಿಂಗೇಗೌಡರಿಗೆ ಅವಮಾನ,
ಆ ಒಂದು ಹಿನ್ನೆಲೆಯಲ್ಲಿ ಇವತ್ತು ಸಾರ್ವಜನಿಕರ ನೆರವಿಗೆ ಬರಬೇಕಾದಂಥದ್ದು, ಇವತ್ತು ಸಾರ್ವಜನಿಕರ ಅನುಕೂಲಕ್ಕೆ ಬರಬೇಕಾದ್ದು, ಇವತ್ತು ಪ್ರಜೆಗಳಿಗೆ ನಾವು ರಸ್ತೆ ಸಂಪರ್ಕ ಯಾವ ರೀತಿಯಾಗಿ ಕಲ್ಪಿಸ್ಕೊಡ್ಬೇಕಾಗಿದೆ, ಇವತ್ತು ರೈತರಿಗೆ ನಾವೇನ್ ಅನುಕೂಲ ಮಾಡಬೇಕಾಗಿದೆ, ಇವತ್ತು ಪಶುಗಳಿಗೆ ಆಹಾರನ ನಾವು ಯಾವ ರೀತಿಯಾಗಿ ವಿತರಣೆ ಮಾಡಬೇಕಾಗಿದೆ, ಈ ಯಾವ ಒಂದು ವಿಷಯದ ಬಗ್ಗೆ ಕೂಡ ಬಿಜೆಪಿ ಅವರು ಕಾಳಜಿನ ಇಟ್ಕೊಳ್ಳದೆ ಜನಕ್ಕೆ, ಜಾನುವಾರುಗಳಿಗೆ ಯಾವ ರೀತಿಯಾದಂತ ನಾವು ಪರಿಹಾರನ ಕೊಡಿಸ್ಬೇಕು ಅಂತೇಳಿ ಇವತ್ತು ಕಾಣದೆ ಇವತ್ತು ಆ ಒಂದು ನೈತಿಕತೆಯನ್ನು ಕಳೆದುಕೊಂಡಿರ್ತಕ್ಕಂಥ
ಪ್ರದೀಪ್ಗೆ ಅವಮಾನ, ಎದಳಪ್ಪ. ಕಾಂಗ್ರೆಸ್ ಇಂದ ಅವಮಾನ, ಕಾಂಗ್ರೆಸ್ ಇಂದ ಅವಮಾನ, ಕಾಂಗ್ರೆಸ್ ಇಂದ ಅವಮಾನ, ಕಾಂಗ್ರೆಸ್ ಇಂದ ಅವಮಾನ, ಕಾಂಗ್ರೆಸ್ ಇಂದ ಅವಮಾನ. ಹುಚ್ಚರ ಸಂತೆ, ಹುಚ್ಚರ ಸಂತೆ. ಅಧ್ಯಕ್ಷರೇ, ಹುಚ್ಚರ ಸಂತೆ ನಡೆದಂಗ್ ನಡೀತಾ ಇದೆ ಸದನನ ಇದು.
ಪ್ರದೀಪ್ ಈಶ್ವರ್,
ಸದನ ನಡೆಸ್ಬೇಕಲ್ಲ, ಏನ್ರಿ ಇದು ಅಧ್ಯಕ್ಷರೇ?
ಪ್ರದೀಪ್ ಕೂತ್ಕೊಳ್ಳಿ ಒಮ್ಮೆ.
ಏನ್ ಸದನಕ್ಕೆ ಬೆಲೆ ಇಲ್ಲ ಅನ್ಕೊಂಡಿದ್ರೆ ಸದನ ಹುಚ್ಚರ ಸಂತೆ,
ಪ್ರದೀಪ್ ಈಶ್ವರ್, ಏನಾಗಿದೆ ಈಗ ನಿಮ್ಗೆ?
ಇವತ್ತು
ಹುಚ್ಚರ ಸಂತೆ ತರ ನಡೀತಾ ಇದೆ ಸದನ. ಕಂಟ್ರೋಲೇ ಇಲ್ಲ, ಸ್ಪೀಕರ್ಗೆ
ಸಭಾಧ್ಯಕ್ಷರೇ, ಮಳೆಯಿಂದ
ಅದೆಲ್ಲ ಈಗ ಕಾಣ್ತದಲ್ಲ, ನಾವೇನ್ ಮಾಡ್ಲಿ?
ಕಂಟ್ರೋಲೇ ಇಲ್ಲ, ನೋ ಕಂಟ್ರೋಲ್,
ಇವತ್ತು ಮನೆಗಳ
ಪ್ರದೀಪ್ ಈಶ್ವರ್,
ಸ್ಪೀಕರ್ಗೆ ಕಂಟ್ರೋಲ್ ಇಲ್ಲ, ಕಂಟ್ರೋಲ್ ಇಲ್ಲ.
ಹಾನಿ ಬರೀ ಕರಾವಳಿ ಪ್ರದೇಶ ಒಂದೇ ಅಲ್ಲ, ಬರೀ ಮಲೆನಾಡು ಪ್ರದೇಶ ಒಂದೇ ಅಲ್ಲ, ಇವತ್ತು
ಸ್ವಲ್ಪ ನೀವು ನಿಮ್ಮ ನಿಯಂತ್ರಣ ಇಟ್ಕೊಳ್ಳಿ. ಏನ್ ಮಾತಾಡ್ತೀರಿ ನೀವು?
ಈಶ್ವರ
ಮಳೆಯಿಂದ ಬಯಲ್ಸೀಮೆ, ಕೋಲಾರ, ಚಿಕ್ಕಬಳ್ಳಾಪುರ ಈ ಎಲ್ಲ ಭಾಗಗಳಲ್ಲಿ ಕೂಡ ಇವತ್ತು
ಎದ್ದೇಳು, ಎದ್ದೇಳು, ಎದ್ದೇಳು.
ಕೂತ್ಕೊಳ್ಳಿ ಪ್ರದೀಪ್ ಈಶ್ವರ್.
ಮಳೆಯಿಂದ
ಆಯ್ತಾ ಅಧ್ಯಕ್ಷರೇ? ಮಾನ ಮರ್ಯಾದೆ ಎಲ್ಲ ಹೊಟ್ಟೋಯ್ತು. ಕಾಂಗ್ರೆಸ್ ಮಾನ ಮರ್ಯಾದೆ 3 ಪೈಸೆ ಹರಾಜ್.
ಹಾನಿಯಾಗಿ ಇವತ್ತು ಜನ ಸಾರ್ವಜನಿಕರು ಬೀದಿ ಪಾಲಾಗಿದ್ರೆ ಇವ್ರಿಗೆ ಇವತ್ತವರೆಗೂ ಕೂಡ ಪ್ರಜೆಗಳ ಬಗ್ಗೆ ಚರ್ಚೆ ಮಾಡಂತ ಕಾಳಜಿ ಇವ್ರಿಗೆ ಕಾಣ್ತಾ ಇಲ್ಲ.
ಕಾಂಗ್ರೆಸ್ ಮಾನ ಮರ್ಯಾದೆ 3 ಪೈಸೆ ಹರಾಜ್, ಹರಾಜ್, ಹರಾಜ್. ಕಾಂಗ್ರೆಸ್ ಹರಾಜ್. ಏಳು.
ಇವತ್ತು ಮನೆಗಳಲ್ಲಿ ಸೋರ್ತಾವೆ ಸಭಾಧ್ಯಕ್ಷರೇ, ನಮ್ಮ ಭಾಗಗಳಲ್ಲಿ ಇವತ್ತು ಬಯಲ್ಸೀಮೆ ಪ್ರದೇಶಗಳಲ್ಲಿ ಮಳೆನ ನಾವು ನೋಡಿ ಮಳೆಯಿಂದ ಇವತ್ತು ತತ್ತರಿಸಿ ಹೋಗಿ ಇವತ್ತು ಸಾರ್ವಜನಿಕರ
Come on, come on, come on. You can do it.
ಎಲ್ಲ ಇಯರ್ಫೋನ್ ಹಾಕೊಳ್ಳಿ, ಇಯರ್ಫೋನ್
ಜೀವನ ಅಸ್ತವ್ಯಸ್ತ ಆಗಿದೆ.
Pradeep Eshwar, you can do it.
earphone hockey, ಇಯರ್ಫೋನ್ ಹಾಕಿ.
ಈ ಅಸ್ತವ್ಯಸ್ತ ಆಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಇವತ್ತು ಬಿಜೆಪಿ ಅವರು, ಜೆಡಿಎಸ್ ಅವರು ಅವರ ನಾಟಕನ ಮುಂದುವರಿಸಿಕೊಂಡು ಹೋಗ್ತಾ ಇದ್ದಾರೆ ಬಿಟ್ರೆ ಕರ್ನಾಟಕದ ಪ್ರಜೆಗಳ ಬಗ್ಗೆ ಇವತ್ತವರೆಗೂ ಕೂಡ ಅವ್ರ ಧ್ವನಿನ ಎತ್ತಿಲ್ಲ.
Pradeep Eshwar, you can do it. Pradeep Eshwar, you can do it. Come on. Come on, you can do it, Pradeep Eshwar. You can do it. Come on, come on.
2 ದಿನದಿಂದ ಸತತವಾಗಿ ಇಲ್ಲಿ ನಡೀತಾ ಇರ್ತಕ್ಕಂಥ ಚರ್ಚೆ ಬರೀ ಒಂದು ನಿಗಮ ಮಂಡಳಿ ಬಗ್ಗೆ.
ಅವನಿಗೆ ಹುಚ್ಚುನ
ಬಸಂತಪ್ಪ.
ಸಭಾಧ್ಯಕ್ಷರೇ, ಎಲ್ಲ ವಿಷಯಗಳ ಬಗ್ಗೆ ಕೂಲಂಕುಷವಾಗಿ ಎಲ್ಲ ಚರ್ಚೆ ಮುಗಿದಿದೆ. ಇವೆಲ್ಲವೂ ಕೂಡ ಮುಗಿದ ನಂತರ ಈ ಒಂದು ನಾಟಕ ಏನ್ ನಡೀತಾ ಇದೆ, ಬಿಜೆಪಿ ಜೆಡಿಎಸ್ ಅವರ ನಾಟಕ ಸತತವಾಗಿ ಇವ್ರಿಗೇನಾದ್ರೂ ಕಾಳಜಿ ಇದ್ದಿದ್ರೆ, ಪ್ರಜೆಗಳ ಪರವಾಗಿ ಏನಾದ್ರು ಇದ್ದಿದ್ರೆ ಬಂದು ಇವತ್ತು ಮಳೆ ಬಗ್ಗೆ, ನೆರೆ ಬಗ್ಗೆ, ಮನೆಗಳ ಬಗ್ಗೆ, ಜನರ ಬಗ್ಗೆ, ಜಾನುವಾರುಗಳ ಬಗ್ಗೆ ಚರ್ಚೆ ಮಾಡೋದನ್ನ ಬಿಟ್ಟು ಸತತವಾಗಿ ಮಳೆ ನೀರಿಂದ ಇವತ್ತು
ಏ ಕರಿಯಪ್ಪ ಅವನ ವೇದವ್ಯಾಸ್.
ಶ್ರೀನಿವಾಸ್ ಕೂತ್ಕೊಳ್ಳಿ, ಕಿವಿಗೆ ಏರ್ಫೋನ್ ಹಾಕಿ ಕೂತ್ಕೋ,
ಮನೆಗಳು ಕುಸಿದೋಗಿವೆ, ಮಳೆ ನೀರಿನಿಂದ ಇವತ್ತು ಮನೆಗಳು ಮುಚ್ಚೋಗಿವೆ.
ಇಯರ್ಫೋನ್ ಹಾಕಿ, ಇಯರ್ಫೋನ್ ಹಾಕಪ್ಪ.
ಅದ್ರ ಬಗ್ಗೆ ಚರ್ಚೆ ಮಾಡದೆ ಇವತ್ತಿವರು ಸದನದ ಕಾರ್ಯಕಲಾಪಗಳನ್ನ ಮೊಟಕುಗೊಳಿಸಂತ ಎಲ್ಲ ಪ್ರಯತ್ನ ಏನ್ ಇವ್ರದ್ದು ನಡೀತಾ ಇದೆ, ಇದು ನಿಜವಾಗ್ಲೂ ಕೂಡ ಕ್ಷುಲ್ಲಕವಾದಂತ ಒಂದು ನಡವಳಿಕೆ ಈ ಒಂದು ಪಕ್ಷದ ಸರ್ಕಾರದ್ದೇನ್ ನಡೀತಾ ಇದೆ, ಅದನ್ನ ತೀವ್ರವಾಗಿ ಖಂಡಿಸಿ ಸರ್ಕಾರ ಇವತ್ತು ರಾಜ್ಯದ ಪ್ರಜೆಗಳ ಪರವಾಗಿ ಅವರ ನೆರವಿಗಾಗಿ ಇವತ್ತು ಪ್ರಜೆಗಳಿಗೋಸ್ಕರ ನಮ್ಮ ಸರ್ಕಾರ ತಯಾರಾಗಿದ್ದು ಮಾಡಕ್ಕೆ ಇದಾರೆ, ಮಾಡಬೇಕು ಅಂತ
ಓಕೆ.
ಏಡಿಯಲ್ಲ ಏಡಿಯಲ್ಲ ನೀನ್ ಏಡಿಯಲ್ಲ ಅಂತ ಹೇಳು.
ತಮ್ಮ ಮುಖಾಂತರವಾಗಿ ಮನವಿ ಮಾಡ್ತಾ ಇರ್ತಕ್ಕಂಥದ್ದು.
ಶಿವಗಂಗಾ, ಶಿವಗಂಗಾ, ಶಿವಗಂಗಾ,
ಏಯ್ ಏಡಿ ಅಲ್ಲ, ನೀ ಏಡಿಯಲ್ಲ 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 ನೀನ್.
ಶಿವಗಂಗಾ, ಫಾಸ್ಟ್ ಫಾಸ್ಟ್, ಬೇಗ ಬೇಗ ಮುಗಿಸಿ. ನಿಮ್ಮ ನಿಮ್ಮ ಊರಿನ ಸಮಸ್ಯೆ.